ನೀವು 15 ವರ್ಷ ಹಿಂದೆ ನೋಡಿದ್ದ ಚಿತ್ರರಂಗಕ್ಕೂ ಪ್ರಸ್ತುತ ಚಿತ್ರರಂಗಕ್ಕೂ ತುಂಬ ಬದಲಾವಣೆಗಳಾಗಿದೆ. ಈ ಬದಲಾವಣೆಗಳ ಬಗ್ಗೆ ಹೇಳೋದಾದ್ರೆ ನಿರ್ದೇಶಕ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ನಟನೆ ಆಗಿರ್ಬೋದು, ಈ ಎಲ್ಲವೂ ತುಂಬ ಬದಲಾವಣೆ ಆಗಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನನಗೊಬ್ಬ ನಟನಾಗಿ ಏನು ಅನಿಸ್ತು ಅಂದರೆ, ನಾನು ಆ್ಯಕ್ಟ್ ಮಾಡಬೇಕಾದ್ರೆ ಕ್ಯಾಮ್ರಾ ಬಂದ್ಬಿಟ್ಟು ರೀಲ್ ಇತ್ತು, ನೆಗೆಟಿವ್ ಇತ್ತು, ಕ್ಯಾಮ್ರಾಗಳೇ ಬೇರೆ. ಇವಾಗ ಡಿಜಿಟಲ್ ಫಾರ್ಮ್ಯಾಟು, ಕ್ಯಾಮ್ರಾ ಸೌಂಡೇ ಬರಲ್ಲ. ನನಗೆ ಆ್ಯಕ್ಟ್ ಮಾಡ್ಬೇಕಾದ್ರೆ ಕ್ಯಾಮ್ರಾ ಸೌಂಡ್ ಕೇಳಿ ಕೇಳಿ ಅಭ್ಯಾಸ. ಆಮೇಲೆ ಮೊದಲು ಆ್ಯಕ್ಟ್ ಮಾಡ್ತಿದ್ವಿ, ಇವಾಗ ಬಿಹೇವ್ ಮಾಡಬೇಕು. ಈಗ ಯಾರಿಗೂ ಸಟಲಾಗಿ ಮಾಡಬೇಕು. ಈಗ ಒಬ್ಬ ಆ್ಯಕ್ಟ್ ಮಾಡ್ತಾರೆ ಅಂದರೆ ಇಷ್ಟಪಡಲ್ಲ ಜನ, ಎಕ್ಸ್ಪ್ರೆಷನ್ ಕಮ್ಮಿ ಇರಬೇಕು, ಆಮೇಲೆ ಮಾತು ಬಂದ್ಬಿಟ್ಟು ಸರಳತೆ ಇರಬೇಕು. ಆಮೇಲೆ ನನಗೆ ಫಸ್ಟ್ ಟೈಮ್ ನಾನು ಅಂದರೆ ಒಂದು ಕಾಮನ್ ಮ್ಯಾನ್, ಅಂದರೆ ಮದುವೆ ಆಗಿ ಮಗಳಿರೋ ತಂದೆ, ಸೊ ಹೆಚ್ಚು ಕಮ್ಮಿ ನನಗೊಂದು 45 ಇಯರ್ಸ್ ಇರುತ್ತೆ. ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಒಂದು ಪಾತ್ರದಲ್ಲಿ ಜವಾಬ್ದಾರಿ ಇದೆ, ನನ್ನ ವಾಯ್ಸಲ್ಲಿ, ನನ್ನ ನಡವಳಿಕೆಯಲ್ಲಿ, ನಾನು ಮಾಡಿರೋದೆಲ್ಲ ಹೀರೋಯಿನ್ ಜೊತೆ, ಮಗಳ ಜೊತೆ, ಹೆಂಡತಿ ಜೊತೆ, ನನ್ನ ಭಾವನೆಗಳು ನನಗೆ ಇದೆಲ್ಲ ಸ್ವಲ್ಪ ದಿನ ಅವರು ಅಭ್ಯಾಸ ಮಾಡಿಕೊಟ್ರು. ಡೈರೆಕ್ಟರ್ ಕಣ್ಣು ಹೇಗಿರಬೇಕು, ನನ್ನ ವಾಯ್ಸು ಸ್ವಲ್ಪ ಒಳಗಡೆಯಿಂದ ಮಾತಾಡಬೇಕು, ಬಾಯಿಂದ ಅಲ್ಲ ಹೊಟ್ಟೆಯಿಂದ ಮಾತಾಡಬೇಕು ಅಂತ ಸ್ವಲ್ಪ ಮಾಡಿಸ್ಕೊಟ್ರು, ಪ್ರಾಕ್ಟೀಸ್ ಮಾಡಿಸ್ಕೊಟ್ರು. ಹಾಗೇ ಹೋಗಲಿಲ್ಲ, ನನಗೊಂದು 15 ದಿನ ಅವರು ಪ್ರಾಕ್ಟೀಸ್ ಮಾಡಿಸಿದ್ರು. ಆಮೇಲೆ ನನ್ನ ಸಹ ಕಲಾವಿದರು ನನ್ನ ಜೊತೆ ಮಾಡಿದವರು ಮಾನಸಿ ಸುಧೀರು, ರೋಹಿಣಿಯವರು, ಆಮೇಲೆ ಮಗಳ ಕ್ಯಾರೆಕ್ಟರ್ ಒಬ್ಬರು ಮಾಡಿದ್ರು ಶೀತಲ್ ಅಂತ, ಇವರೆಲ್ಲ ನಂಗೆ ಭಾಳ ಒಂದು ಸಪೋರ್ಟಿವ್ ಆಗಿದ್ದರು. ಆಮೇಲೆ ನನಗೆ ಕುಟುಂಬ, ಅಮ್ಮನ ಮನೆ ಕುಟುಂಬ, ಕ್ಯಾಮ್ರಾಮ್ಯಾನು ಪ್ರತಿಯೊಬ್ಬರು ನನ್ನ ಜೊತೆಗಿದ್ದರು. ಅಂದರೆ ತುಂಬ ವರ್ಷದ ಮೇಲೆ ಮಾಡ್ತಾಯಿದ್ರೆ ನೀವು ಆಯಾಸ ಪಡ್ಕೋಬೇಡಿ, ನಿಮಗೆ ಟೈಮಿಂಗ್ ಇಲ್ಲ, ಅಂದರೆ ನೀವು ಎಷ್ಟು ದಿನ ಮಾಡಬೇಕು ಅಂತಿಲ್ಲ, ನೀವು ಮಾಡ್ತಾ ಹೋಗಿ ಸಿನಿಮಾ ಮುಗಿಯೋವರೆಗೂ ಮಾಡಿ ಅಂದರು. ಬಟ್ ಪುಣ್ಯಕ್ಕೆ 20 ದಿನದಲ್ಲಿ ಮುಗೀತದು. ಆಮೇಲೆ ಡಬ್ಬಿಂಗ್ ನೋಡಿದಾಗ ಪರವಾಗಿಲ್ಲ ಅನ್ನಿಸ್ತು. ಅಂದರೆ ನಾನು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ಲಿಲ್ಲ, ಪರವಾಗಿಲ್ಲ ಕಣ ಇಷ್ಟು ವರ್ಷ ಆದರೆ ಅಂತ, ಇಷ್ಟು ದಿನ ಬಿಟ್ಟೋಗಿದ್ದಾರೆ ಅಂತ ಅನಿಸಿಲ್ಲ ನನಗೆ. ಇನ್ನು ಯಜಮಾನರು ಜನಗಳು ಏನು ಹೇಳ್ತಾರೆ ಗೊತ್ತಿಲ್ಲ, ಅವ್ರು ಹೇಳಬೇಕು. ಬಟ್ ಒಂದು ಮಿಸ್ ಮಾಡ್ಕೋತೀನಿ ಸಿನಿಮಾ ಬಂದ ಮೇಲೆ, ನಮ್ಮ ತಾಯಿನ. ನಮ್ಮ ತಾಯಿ ಇದ್ದಿದ್ರೆ ನನ್ನ ಕೈಲಿ ಒಂದೆರಡು ಹಾಡು ಹಾಡಿಸಿದ್ರು, 3 ಬಿಟ್ ಸಾಂಗ್ ಅಮ್ಮನ ಮೇಲೆ, ಅಮ್ಮ ಅಮ್ಮ ಅಂತ. ನನಗೆ ಆ ರೆಕಾರ್ಡಿಂಗೆಲ್ಲ ಸಾಂಗ್ ಹಾಡಬೇಕಾದ್ರೆ ಸಮೀರ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು, ನನ್ನ ಕಣ್ಣಲ್ಲಿ ನೀರು, ಅಮ್ಮ ಅಮ್ಮ ಅಂತ. ಯಾಕಂದ್ರೆ ನಮ್ಮ ತಾಯಿ ಕೇಳ್ಬಿಟ್ಟಿದ್ರೆ ಕರಳು ಕಿತ್ತು ಬಂದ್ಬಿಡೋದು. ನನಗೂ ಹುಷಾರಿಲ್ಲ, ಅವ್ರಿಗೂ ಹುಷಾರಿಲ್ಲ ಅವಾಗ ಕೊನೆ ದಿನಗಳಲ್ಲಿ. ಇದೊಂಥರ ನಮ್ಮ ನಿಜ ಜೀವನದಲ್ಲೇ ಒಂದು ಸಿನಿಮಾ ಹೋಗಿತ್ತು ನನಗೆ ಕೊನೆ 6 ತಿಂಗಳು.
ಒಟ್ಟಿನಲ್ಲಿ ಸಿನಿಮಾ ಬಂತು, ಅಭಿಮಾನಿಗಳ ಆಗಲಿ ಜನಗಳ ಆಶೀರ್ವಾದದಿಂದ ಎಲ್ಲರಿಂದನೂ ಅಯ್ಯೋ ರಾಘಣ್ಣವ್ರು ಮತ್ತೆ ಬಣ್ಣ ಹಚ್ತಾರೆ ಅಂತ ಪ್ರತಿಯೊಬ್ಬ ಮೀಡಿಯಾದವ್ರು ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಎಲ್ಲರೂ ಮನೆಗೆ ಬಂದು ಬಂದು ಮಾತಾಡಿ ಧೈರ್ಯ ಕೊಟ್ಟರು, ಚೆನ್ನಾಗಿ ಮಾಡ್ತೀರಾ ಬಿಡಿ ಸರ್, ನಿಮಗೇನು ಬ್ಲಡ್ಡಲ್ಲಿದೆ ಅಂತ. ಯಾರು ನನಗೆ ಆಗಲ್ಲ ಅಂತ ಹೇಳಿಲ್ಲ, ನೀವು ಮಾಡ್ತೀರಾ ಮಾಡಿ ಅಂತ ಧೈರ್ಯ ಕೊಟ್ಟರು. ಸೊ ನನಗೆ ಸಪೋರ್ಟ್ ತುಂಬ ಚೆನ್ನಾಗಿತ್ತು. ಇದು ನಮ್ಮ ತಂದೆ ಸಂಪಾದನೆ ಮಾಡಿ ಬಿಟ್ಟೋಗಿರೋದು ನಮಗೆ ಇದು. ಆಮೇಲೆ ನನಗೆ ಸ್ಟ್ರೋಕ್ ಆದಮೇಲೆ ಏನು ಸಿಕ್ತು ಅಂದರೆ, ನನಗೆ ಸ್ಟ್ರೋಕ್ ಸಾಮಾನ್ಯ ಏನಾರು ಆದರೆ ಎಲ್ಲ ಕಳ್ಕೊಂಡ್ವಿ ಅಂತಾರೆ, ನಾನು ತುಂಬ ಪಡ್ಕೊಂಡೆ. ಏನು ಪಡ್ಕೊಂಡೆ ಅಂದರೆ, ನನಗೆ ಸ್ಟ್ರೋಕ್ ಆಗೋಕ್ಕೆ ದೇವರಿಗೆ ಫಸ್ಟ್ thanks ಹೇಳ್ತೀನಿ ನಾನು. ನನಗೆ ಸ್ಟ್ರೋಕ್ ಆದಮೇಲೆ ನಮ್ಮ ಅಣ್ಣ ತಮ್ಮದಿರಲ್ಲಿ ನಾನು ತಂದೆ ನೋಡಿದೆ. ನನಗೆ ಸ್ಟ್ರೋಕ್ ಆಗಿ ಕೆಲವೇ ತಿಂಗಳಲ್ಲಿ ನನ್ನ ಸಿಂಗಾಪುರ್ಗೆ ಕರ್ಕೊಂಡೋದ್ರು ನಮ್ಮ ಅಣ್ಣ ನಮ್ಮ ಅತ್ತಿಗೆ ತೋರ್ಸೋಕ್ಕೆ. ನನ್ನ ಮಗು ಕರ್ಕೊಂಡೋದ್ರು ವೀಲ್ ಚೇರಲ್ಲಿ. ನನಗೆ ಸ್ನಾನ ಮಾಡಿಸೋದು, ನಮ್ಮ ಅಣ್ಣ ಶಿವರಾಜ್ ಕುಮಾರ್ ಅಲ್ಲಿ ಶೂಟಿಂಗ್ ಹಾಕ್ಕೊಂಡು ದಿನ ತರಕಾರಿ ತರಕ್ಕೆ ಹೋಗೋಣ ಡಿಪಾರ್ಟ್ಮೆಂಟಲ್ ಸ್ಟೋರ್ಗೆ. ಒಬ್ಬ ತಂದೆ ಮಾಡೋ ಕೆಲಸ ನಾನು ತರ್ತೀನಿ, ರಾಘಣ್ಣಗೆ ಹೊರಗಡೆಯಿಂದ ಊಟ ಹಾಕ್ಬೇಡಿ, ಮನೇಲಿ ಅಡುಗೆ ಮಾಡಿ. ನಮ್ಮ ಅತ್ತಿಗೆ ಮನೇಲಿ ಅಡುಗೆ ಮಾಡಿದ್ಲು, ಬಟ್ಟೆ ಒಗೆದ್ಲು. ಹೊರಗಡೆ ಕೆಲಸದವ್ರು ಇಟ್ಕೊಂಡ್ರೆ ಖರ್ಚು ಜಾಸ್ತಿ ಆಗುತ್ತೆ, ಬೇರೆ ಊರು ಡಾಲರ್ಸ್ ರೇಟ್ ಜಾಸ್ತಿ ಆಗ್ಬಿಟ್ಟು ಅವರು ಕೆಲಸ ಮಾಡಿ ನನ್ನ ಸಾಕಿದ್ರು. ಇದನ್ನು ನಾನು ನೋಡಿದೆ. ಆಮೇಲೆ ನನ್ನ ಹೆಂಡತಿ ಬಂದ ನನ್ನ ಜೊತೆಗೆ, ನನಗೆ ಮದುವೆಯಾಗಿ 25ನೇ ವರ್ಷ ಅದು. ಅವಳನ್ನ ಅಂಥ ಟೈಮಲ್ಲಿ ಸಿಂಗಾಪುರ್ ಕರ್ಕೊಂಡು ಹೋಗಿದ್ದೀನಿ. ನಾನು ನರಳುತ್ತಾ ಇದ್ದೀನಿ, ವೀಲ್ ಚೇರಲ್ಲಿದ್ದೀನಿ. ಅವಳು ನನ್ನ ದಿನ ಸ್ನಾನ ಮಾಡಿಸೋದು, ನನಗೆ ತಾಯಿ ಮಾಡಿದ್ನಲ್ಲ, ನನಗೆ ತೊಳೆದು ಪಳೆದು. ನಮ್ಮಮ್ಮ ನನಗೆ ಮಾಡಿದಾಗ ನಾನು ಚಿಕ್ಕವನು, ನಾನು ದೊಡ್ಡವನಾದ್ಮೇಲೆ ನಮ್ಮಮ್ಮ ಮಾಡಿದೆ, ಯಾರು ನನ್ನ ಹೆಂಡತಿ ಮಾಡಿದ್ಲು. ಸೊ ಇದಕ್ಕಿಂತ ಇನ್ನು ಒಬ್ಬ ತಾಯಿನ ಹೆಂಡತಿಯಲ್ಲಿ ನೋಡ್ಬಿಟ್ಟೆ ನಾನು. ಇವೆಲ್ಲ ನಂಗೆ ಸಿಕ್ತಿತ್ತ. ನನ್ನ ಮಗ ಜೊತೆಗಿದ್ದ, ದಿನ ನನಗೆ ಸಮಾಧಾನ ಮಾಡೋಣ, ಅಪ್ಪ ಚೆನ್ನಾಗಿ ಆಗ್ತೀಯಪ್ಪ, ನೀನು ಚೆನ್ನಾಗಿ ಆಗ್ತೀಯಪ್ಪ, ಜೊತೆಗಿರೋನು. ಅವನ್ನ ಆ್ಯಕ್ಟಿಂಗ್ ತರಬೇಕು ಆ ಟೈಮಲ್ಲಿ ನಾನು, ಸಿದ್ಧಾರ್ಥ ಪಿಕ್ಚರ್ ಆ ಟೈಮಲ್ಲಿ ನಾನು ಹಿಂಗೆ ಕೂತ್ಕೊಂಡಿದ್ದೀನಿ. ಅವ್ನು ನನಗೆ ಧೈರ್ಯ ಕೊಡ್ತಾನೆ, ವರಿ ಮಾಡಬೇಡ, ನಾನು ಬರ್ತೀನಿ, ನೀನು ಬರ್ತೀಯಾ, ನಾವಿಬ್ಬರು ಒಟ್ಟಿಗೆ ಒಂದು ಸಿನಿಮಾ ಮಾಡ್ಬೋದು ಅಂತ. ಇದು ನನಗೆ ಸಿಕ್ಕಿದ್ದು, ನಾನು ಪಡ್ಕೊಂಡಿದ್ದು. ಆಮೇಲೆ ಅಭಿಮಾನಿಗಳು ಯಾರು ಬಂದರೂ ಇಲ್ಲ ಕಣ್ಣಲ್ಲಿ ನೀರು, ಅಪ್ಪಾಜಿ ನಿಮ್ಗೆ ಒಳ್ಳೇದಾಗುತ್ತೆ, ನೀವು ಬಣ್ಣ ಹಚ್ತೀರಾ, ನಾವು ನಿಮ್ಗೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ನಿಮ್ಗೆ ಒಳ್ಳೇದಾಗೇ ಆಗುತ್ತೆ, ಇಲ್ಲಾಂದ್ರೆ ನಾವು ದೇವ್ರಿಗೆ ಪೂಜೆ ಮಾಡೋದೇ ಬಿಟ್ಬಿಡ್ತೀವಿ ಅಂತ ಜನಗಳು ಬಂದು ನನಗೆ ಭರವಸೆ ಹಾಕಿದ್ದಾರೆ. ಇವತ್ತು ಆ ಜನಗಳಿಗೆ ದೇವ್ರ ಮೇಲೆ ಒಂದು ನಂಬಿಕೆ ಉಳ್ಕೊಂಬಿಡ್ತು, ರಾಘಣ್ಣ ಬಂದರು ಅಂತ. ಸೊ ನನಗೆ ಈ ಸಿನಿಮಾದಲ್ಲಿ ಏನೇ ಬರಲಿ, ಚಪ್ಪಾಳೆ ಬರಲಿ, ಸನ್ಮಾನಗಳು ಬರಲಿ, ಹೂನಾರ ಬರಲಿ, ಇವೆಲ್ಲ ಅಭಿಮಾನಿಗಳ ಪಾದಕ್ಕೆ ಹಾಕ್ತೀನಿ. ಯಾವುದು ನಾನು ತಗೊಂಡೋಗಲ್ಲ, ಯಾವುದು ನಂದಲ್ಲ.
ಅಮ್ಮನ ಮನೆ ಚಿತ್ರದ ನಿರ್ದೇಶಕರು ನಿಮಗೆ ಕತೆ ಹೇಳೋಕ್ ಬಂದಾಗ ನೀವು ಅವ್ರ ಕಾಲಿಗೆ ಬೀಳೋಕ್ ಹೋದ್ರಂತೆ, ಇದು ನಿಜಾನಾ? ನಿಜಾನೇ ಆದ್ರೆ ನಿಮಗೆ ಆ ಥರ ಅನ್ಸಿದ್ದಾದ್ರೂ ಯಾಕೆ?
ನಾನು ಹೇಳಿದ ಮೊದಲೇ ನಿಮ್ಗೆ ಹೇಳಿದೆ, ನನ್ನ ಜೀವನ ಮುಗಿದೋದಂಥ ದಿನಗಳದು.
ದಿನ ಬೆಳಗ್ಗೆ ಎದ್ದರೆ ಫಿಸಿಯೋಥೆರಪಿ, ಮೆಡಿಸನ್ನು, ಕುಂಟ್ಕೊಂಡು ನಡೆಯೋದು, ಇಷ್ಟೇ ನನ್ನ ಜೀವನ ಆಗಿತ್ತು. ಇಂಥ ಟೈಮಲ್ಲಿ ನಾನು ಬಣ್ಣ ಹಚ್ತೀನಿ ಅಂದರೆ ಬಣ್ಣ ಹಚ್ಚೋದು ದೊಡ್ಡದಲ್ಲ, ನಾನು ಬಣ್ಣ ಹಚ್ಚಿದ ಮೇಲೆ ಅದೇ ಕೋಟ್ಯಾಂತರ ಜನ ನೋಡ್ತಾರೆ, ಮತ್ತು ನನಗೆ ಅವಕಾಶ ಸಿಗ್ತಿದೆ ಅಂತ ನನಗೆ ಒಂಥರ ದಿಗ್ಭ್ರಮೆ ಆಗೋಯ್ತು. ಅಂಥ ಮನುಷ್ಯನಿಗೆ ನಾನು ಏನು ಮಾಡಬೇಕು, ನನ್ನ ದೇವರಂತ ನೋಡಬೇಕು. ಈಗ ನಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ನನಗೆ ಸಿನಿಮಾ ಮಾಡೋರು, ಈಗ ಅವರಿಲ್ಲ. ಅಂಥ ಜಾಗದಲ್ಲಿ ಬಂದ ನಮ್ಮ ಮನುಷ್ಯ ನನಗೆ ಏನು ತೋರಿಸ್ತಿಲ್ಲ. ನನ್ನ ಅವರು ಬೆಟ್ಟ ಅಂತಾರೆ, ಎಷ್ಟೇ ದೊಡ್ಡ ಬೆಟ್ಟ ಆದರೂ ಆಂಜನೇಯ ಈಚೆಗೆ ಎತ್ಕೊಂಡು ಹೋಗ್ಬಿಟ್ರು ಅದನ್ನ. ನನ್ನ ಭಾಗಕ್ಕೆ ಅವತ್ತು ಆಂಜನೇಯನ ಥರ ಬಂದರು ಅವರು, ಸಿನಿಮಾ ಕೊಟ್ಟರು, ನನಗೆ ಪ್ರಸಾದ ಕೊಟ್ಟರು. ನನ್ನ ಫಸ್ಟ್ ಇನ್ನಿಂಗ್ಸ್ ಅಂದರೆ 1988 ಚಿರಂಜೀವಿ ಸುಧಾಕರ್ ಮಾಡಿದಾಗ ನಮ್ಮ ಅಪ್ಪ ಅಮ್ಮ ಇದ್ದರು. ಈಗ ನಾನು 2019ರಲ್ಲಿ ಮಾಡ್ತಾಯಿದ್ದೆ, ನನಗೆ ಯಾರಿದ್ದರು? ಯಾರಿಲ್ಲ, ಅವರೇ ಬಂದರು ನನಗೆ. ಸುಮ್ಮನೆ ನನ್ನ ಮೇಲೆ ದುಡ್ಡು ಹಾಕಿ ನನ್ನ ಮೇಲೆ ಒಂದು ಸಿನಿಮಾ ಮಾಡ್ತಾರೆ ಅಂದರೆ ಯಾರು ಮಾಡ್ತಾರೆ ಹೇಳಿ ಇಂಥ ಟೈಮಲ್ಲಿ? ನಾನು 30 ದಿನ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಶಕ್ತಿ ಇದೆ ಅಂತಲೂ ಗೊತ್ತಿಲ್ಲ, ನಾನು ಮಾಡಿಸ್ತೀನಿ ಅಂತ ಬಂದರು. ಅಂಥವು ನನ್ನ ಭಾಗಕ್ಕೆ ದೇವರಂತ ನನಗೆ ಅನ್ನಿಸ್ತು, ನಮಸ್ಕಾರ ಮಾಡಿಬಿಟ್ಟೆ. ನಾನು ಇವತ್ತು ಅಷ್ಟೇ, ನನಗೆ ಏನೇ ಬಂದರೂ ಅದು ಅವ್ರಿಗೆ ಸೇರುತ್ತೆ, ನಂದಲ್ಲ.
ನಿಮ್ಮ ಆರೋಗ್ಯ ಸ್ಥಿತಿ ಸರಿ ಇಲ್ಲ ಅಂತ ನಿಮ್ಮ ಕುಟುಂಬದವರು ಎಲ್ರಿಗೂ ಗೊತ್ತಿತ್ತು. ಈ ಥರ ಟೈಮಲ್ಲಿ ನಿಮ್ಗೊಂದು ಸಿನಿಮಾದಲ್ಲಿ ನಟಿಸೋಕೆ ಅವಕಾಶ ಸಿಕ್ಕಾಗ ನಿಮ್ಮ ವೈಫ್ ಆಗಿರ್ಬೋದು, ನಿಮ್ಮ ಬ್ರದರ್ಸ್ ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ನಿಮಗೆ ಯಾವ ಥರ ಸಜೆಷನ್ಸ್ ಕೊಟ್ಟರು ಅವರು? ಈ ಸಿನಿಮಾದಲ್ಲಿ ನೀವು ಆಕ್ಟಿಂಗ್ ಮಾಡ್ತೀನಿ ಅಂತ ಒಪ್ಕೊಂಡಾಗ ಅವರು ಇದಕ್ಕೆ ಒಪ್ಪಿಗೆ ಕೊಟ್ರ?
ನಮ್ಮ ಕುಟುಂಬದಲ್ಲಿ ಆ ಕಾಲದಿಂದ, ಅಂದರೆ ನಮ್ಮ ತಂದೆ ಕಾಲದಿಂದ ನಾವೇನೇ ಮಾಡಿದ್ರು ನಮ್ಮದು ಎಲ್ಲರೂ ಸೇರಿ ಡಿಸೈಡ್ ಮಾಡ್ತೀವಿ. ಉದಾಹರಣೆ, ನಮ್ಮ ತಂದೆ ಮಾಡ್ಬೇಕಾದ್ರೆ ನಮ್ಮ ಚಿಕ್ಕಪ್ಪ ಇದ್ದರು, ನಮ್ಮ ತಾಯಿ, ನಮ್ಮ ಅತ್ತೆ ಕೂತ್ಕೊಳ್ಳೋದು. ಇವಾಗ ನಾನು, ಅಣ್ಣ, ನನ್ನ ತಮ್ಮ, ತಮ್ಮನ ಹೆಂಡತಿ, ನನ್ನ ಹೆಂಡತಿ, ನನ್ನ ಮಕ್ಕಳು ಬೆಳೆದಿದ್ದಾರೆ. ಅವರು ಕೇಳಿ ಅವ್ರೇನಂದರು, ನೀವು ಒಪ್ಕೊಳ್ಳಪ್ಪ, ಯಾಕಂದರೆ ಇದು ಸಿನಿಮಾ ಅಂತ ಅನ್ಕೋಬೇಡ, ಇದು ಒಂದು ಚಿಕಿತ್ಸೆ, ಇದೊಂದು ಟ್ರೀಟ್ಮೆಂಟ್ ನಿನಗೆ. ದಿನಾ ಮೆಡಿಸನ್ನು, ಫಿಸಿಯೋಥೆರಪಿ ಅಂತಿದೆ, ಈಗ ನಿನಗೆ ಬೇರೆ ಲೈಫ್ ಬರುತ್ತೆ, ನೀನು ಬಣ್ಣ ಹಚ್ಚಬೇಕು, ನಿನ್ನ ನಂಬಿ ಜನ ಇದ್ದಾರೆ, ಅವರು ನೀನು ಕೆಲಸ ಮಾಡಬೇಕಂತ ಒಂದು ಜವಾಬ್ದಾರಿ ಬರುತ್ತೆ, ನಿನ್ನ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ. ಯಾಕೆ ನೀನು ಬಣ್ಣನೇ ಬಂದು ನಿನಗೆ ಒಂದು ಟ್ರೀಟ್ಮೆಂಟ್ ಆಗಬಾರ್ದು? ನಿನಗೆ 2-3 ಸಿನಿಮಾ ಮಾಡೋದ್ರಲ್ಲಿ ನೀನು ಮತ್ತೆ ಹಳೆ ರಾಘಣ್ಣ ಆಗ್ಬಿಡ್ಬೋದು ನೀನು ಅಂತ ಒಂದು ಭರವಸೆ ಕೊಟ್ಟರು. ನನಗೆ ಅನಿಸಿದೆ ಹಂಗೆ. ನಾನು ಡಬ್ಬಿಂಗ್ ಮಾಡಿದೆ, ಹಾಡು ಹೇಳಿದೆ, ಆ್ಯಕ್ಟ್ ಮಾಡಿದ್ದೀನಿ, ಬೈಕ್ ಓಡಿಸಿದ್ದೀನಿ ಸಿನಿಮಾದಲ್ಲಿ. ಇಷ್ಟೆಲ್ಲ ನಾನು ಮನೇಲಿ ಇದ್ದಿದ್ರೆ ಆಗ್ತಿರ್ಲಿಲ್ಲ. ಸೊ ಈಗ ಆ ಸಿನಿಮಾ ನನಗೆ, ಬಣ್ಣ ನನಗೆ ಮನರಂಜನೆ ಕೊಡೋಕ್ಕೆ ಬರಲಿಲ್ಲ, ನನಗೆ ಟ್ರೀಟ್ಮೆಂಟ್ ಆಗಿ ಬಂತು.
ಫ್ಯಾಮಿಲಿ ಕಂಪ್ಲೀಟ್ ಸಪೋರ್ಟ್ ಸಿಕ್ತು ನಿಮಗೆ.
ಅದಕ್ಕೆ ಆ ಡೈರೆಕ್ಟರ್ಗೆ ನಾನು ಕಾಲಿಗೆ ನಮಸ್ಕಾರ ಮಾಡಿದ್ದೆ. ನಾನು ವಯಸ್ಸು ಕೇಳಲಿಲ್ಲ, ನನಗಿನ್ನ ಚಿಕ್ಕವ್ರು ಇರ್ಬೋದು ಅವರು, ಬಟ್ ನನಗೆ ಆ ಟೈಮಲ್ಲಿ ಅವರು ದೇವರಾಗಿ ಕಂಡ್ರು ಅಷ್ಟೆ.
ನಿರ್ದೇಶಕರ ಹತ್ರ ಮಾತಾಡ್ಬೇಕಾದ್ರೆ ಒಂದಷ್ಟು ವಿಷಯ ನನಗೆ ಗೊತ್ತಾಯ್ತು. ಕೆಲವೊಂದಿನ ಬೆಳಿಗ್ಗೆ 6 ಗಂಟೆಗೆ ಶೂಟಿಂಗ್ ಇರ್ತಾ ಇತ್ತಂತೆ. ಆದ್ರೆ ನೀವು ಬೆಳಿಗ್ಗೆ 5, 5:30 ಅಷ್ಟೊತ್ತಿಗೆ ವಿತ್ ಮೇಕಪ್ ರೆಡಿ ಇರ್ತಾ ಇದ್ರಂತೆ. ರಾಘಣ್ಣ, ಈ ಸಿಚುವೇಶನ್ ಅಲ್ಲಿ ನಿಮಗೆ ಅಷ್ಟು ಬೇಗ ಎದ್ದು ರೆಡಿಯಾಗಿ ಹೋಗಿ ಶೂಟಿಂಗ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಕಷ್ಟ ಆಗ್ಲಿಲ್ವಾ ರಾಘಣ್ಣ?
ಜವಾಬ್ದಾರಿ ಬಂದ್ಬಿಡ್ತಪ್ಪಾಜಿ, ಜವಾಬ್ದಾರಿ. ಆ್ಯಕ್ಚುಲಿ ಆರೋಗ್ಯ ಬಂದ್ಬಿಟ್ಟು ನೋಡಿ, ಎರಡು ಥರ ಇದೆ ಆರೋಗ್ಯ. ಹೊರಗಡೆ ಅವ್ರು ಕಾಣೋದೊಂದು ಆರೋಗ್ಯ, ನಮ್ಮೊಳಗಿರೋದೊಂದು ಆರೋಗ್ಯ ಆಗುತ್ತೆ. ಹೊರಗಡೆ ಕಾಣೋದು ನನಗೆ ಸ್ಟ್ರೋಕ್ ಆಗಿದೆ ಅಂತ ಹೊರಗಡೆ ಅನ್ಕೊಳ್ಳೋದು, ನನಗೆ ಒಳಗಡೆ ಒಂದು ಮನಸ್ಥಿತಿ ಇದೆ.
ನನ್ನ ನಂಬಿ ಲಕ್ಷಾಂತರ ರೂಪಾಯಿ ಹಾಕಿ ಸಿನಿಮಾ ಮಾಡ್ತಾರೆ, ಅವನಿಗೆ ನಾನು ಬಗ್ಗಬೇಕು, ನಾನೊಂಚೂರು ಎಡವಟ್ಟು ಆಗ್ಬಿಟ್ರೆ ಅವನು ಎಡವಟ್ಟು ಆಗ್ಬಿಡ್ತಾನೆ ಅಂತ ಒಂದು ಭಯ ಆಯಿತು. ಆಮೇಲೆ ನನ್ನ ಹೆಂಡತಿ ಮಕ್ಕಳು ನನಗೆ ರೆಡಿ ಮಾಡಿಸಿ ಕಳಿಸ್ತಿದ್ರು, ರೀ ಟೈಮ್ ಆಯ್ತು ರೀ ಹೋಗ್ರಿ. ಯಾಕೆ ನಮ್ಮ ತಂದೆ ಹೇಳಿದ್ರು ಟೈಮ್ ಕರೆಕ್ಟಾಗಿರಬೇಕು, ನಮಗೆ ಯಾರು ಕಾಯಬಾರ್ದು, ನಾವು ಹೋಗಿ ಎಲ್ರಿಗೂ ಕಾಯಬೇಕು ಅಂತ. ಸೊ ಇದನ್ನು ನಮಗೆ ಮೊದಲೇ ಬಿಟ್ಟು ಹೋಗಿದ್ರು. ಸೊ ಯಾರು ಬಂದು ನಾವು ಕರೆಕ್ಟಾಗಿ ಹೋಗಬೇಕು, 9 ಗಂಟೆಯಿಂದ 8:30 ರೆಡಿ ಇರಬೇಕು, ನಮ್ಮಿಂದ ಲೇಟ್ ಆಗಬಾರ್ದು ಅಂತ ನನ್ನ ಒಂದು ಮೊದಲಿಂದ ಇತ್ತು, ಇವಾಗಲೂ ಇದೆ, ನನ್ನ ಅಣ್ಣ ತಮ್ಮದಿರಿಗೂ ಇದೆ ಅದು.
ಅಮ್ಮನ ಮನೆ ಸಿನಿಮಾಯಿಂದ ರಾಘಣ್ಣ ಕಲ್ತಿದ್ದೇನು?
ಅಪ್ಪಾಜಿ ಪಾತ್ರಕ್ಕೆ ಒಂದು ಜವಾಬ್ದಾರಿ ಇರುತ್ತೆ ಅಪ್ಪಾಜಿ. ಅಂದರೆ ಪಾತ್ರನ ಬರೀ ಆ್ಯಕ್ಟ್ ಮಾಡೋದು ಅನ್ಕೋತೀವಿ, ಇಲ್ಲ, ನಮ್ಮ ಬಾಡಿ ಲ್ಯಾಂಗ್ವೇಜು, ನಮ್ಮ ಟೋನ್, ವಾಯ್ಸ್ ಭಾರಿ ಇಂಪಾರ್ಟೆಂಟ್ ಅಪ್ಪಾಜಿ. ಅದು ನನಗೆ ಭಾಳ ಅಲ್ಲಿ ಬೇಕಾಯಿತು. ಯಾಕಂದರೆ ನೀವು ಉದಾಹರಣೆಗೆ ನನ್ನ ಹಳೆ ಪಿಕ್ಚರ್ ತೊಗೊಂಡ್ರೆ 14 ವರ್ಷದ ಹಿಂದೆ ಪಕ್ಕದ ಮನೆ ಹುಡುಗಿ, ನಾನೊಬ್ಬ ಹೀರೋ, ಮದುವೆ ಆಗಿದ್ದಿರೋ ಒಬ್ಬ ಹುಡುಗ, ಕಾಮಿಡಿ ಮಾಡ್ಕೊಂಡು ಕಿರ್ಚ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಮಾಡ್ತಿದ್ದೆ. ಈಗ ಸಡನ್ನಾಗಿ ಒಂದು ವೆಯ್ಟು ಅಂದರೆ ನನಗೆ ಮದುವೆ ಆಗಿರುತ್ತೆ, ಒಬ್ಬ ಕೆಲಸ ಮಾಡೋ ಮಗಳಿರ್ತಾಳೆ, ಒಂದು PT master, ಸಂಬಳ ಕೈ ಒಡ್ಡಿ ಈಸ್ಕೊತೀನಿ, 10 ಜನಕ್ಕೆ ಪಾಠ ಹೇಳ್ಕೊಡ್ತೀನಿ. ಸೊ ನನ್ನ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಯ್ತು ನನಗೆ. ಅಂದರೆ ನಿಧಾನವಾಗಿ ನಡಿಬೇಕು, ಎದ್ದೇಳೋದು, ಮಾತಾಡೋದು, ಕಣ್ಗಳಲ್ಲಿ ಅಭಿನಯ ಮಾಡೋದು ಒಂದು. ಬಟ್ ಆ್ಯಕ್ಚುಲಿ ನಿಖಿಲ್ ಮಂಜು ಅವರು ಒಬ್ಬ ಕಲಾವಿದ, ನನಗೆ ಅದು ಪುಣ್ಯ. ಬರೀ ನಿರ್ದೇಶಕ ಅಲ್ಲ, ಕಲಾವಿದ. ಕಲಾವಿದ ಅಂದರೆ ಅವರು ಸ್ಟೇಟ್ ಅವಾರ್ಡ್ ಪಡ್ಕೊಂಡ್ರೆ ಕಲಾವಿದ ಅವರು. ಸೊ ಅವ್ರಿಗೆ ಈ ಪಾತ್ರಕ್ಕೆ ಏನೇನು ಬೇಕು ಚೆನ್ನಾಗಿ ಗೊತ್ತು. ಕೆಲವರು ನನಗೆ ಕನ್ಫ್ಯೂಸ್ ಆದ ಅವ್ರನ್ನ ಮಾಡಿ ತೋರಿಸಿ ಅಂತ ಕೇಳ್ತಿದ್ದೆ. ನಾನೇ ಏನಾದ್ರು ನಿರ್ಮಾಪಕ ಆಗಿದ್ದರೆ ಅವ್ರನ್ನೇ ಹೀರೋ ಹಾಕ್ಬಿಡ್ತಿದ್ದೆ, ನಾನು ಮಾಡ್ತಿರ್ಲಿಲ್ಲ. ಸೊ ನನಗೇನು ಬೇಕು ಅದನ್ನು ತೋರಿಸ್ಕೊಟ್ರು ಅವರು. ಆಮೇಲೆ ಒಂದಲ್ಲ 20 ಟೇಕ್ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ರು. ಒಂದೊಂದು ಶಾಟ್ ಏನಾಯಿತು, ಮನೆಗೆ ಬಂದಮೇಲೆ ನನಗೆ ಅಷ್ಟು ಸಮಾಧಾನ ಆಗಲಿಲ್ಲ, ಇನ್ನೂ ಚೆನ್ನಾಗಿ ಮಾಡಬೇಕಾಗಿತ್ತು ಅಂತ ಫೋನ್ ಮಾಡಿದ್ದೆ. ಅಪ್ಪಾಜಿ ನಾನು ಹಂಗೆ ಅಂದ್ಕೊಂಡೆ, ನಾಳೆ ಬನ್ನಿ ತಿರ್ಗಾ ಮಾಡೋಣ ಅಂದ್ಬಿಟ್ಟು ಮತ್ತೆ ಅದೇ ಸೆಟ್ಗೆ ಹೋಗಿ ಎಲ್ಲರನ್ನೂ ಕರೆಸಿ ಮಾಡಿದ್ರು. ಈ ಥರ ನನಗೆ ಮಾಡಿಕೊಟ್ರು ಅವರು.
ಈ ಸಿನಿಮಾದಲ್ಲಿ ನಿಮ್ಮ ಜೊತೆ ಯಾರೆಲ್ಲ ನಟಿಸಿದ್ರೆ ಅವ್ರು ನಿಮಗೆ ಯಾವ ಥರ ಕೋಆಪರೇಷನ್ ಕೊಟ್ಟರು? ಶೂಟಿಂಗ್ ಮಾಡಬೇಕಾದ್ರೆ ಅವ್ರ ಬೆಂಬಲ ನಿಮ್ಗೆ ಯಾವ ಥರ ಸಿಕ್ತು ಅಂತ?
ನನಗೆ ಮಗಳು ಮಾಡಿದವಳು ಒಂದು ಸಿಂಗರ್ ಅವರು, ನಮಗೊಂದು 2 ವರ್ಷದಿಂದ ನಮ್ಮ ಮನೆಗೆ ಬರೋರು. ಬಟ್ ಅವ್ರ ಪಾತ್ರ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ನನಗೆ. ನನ್ನ ಯಾವುದೋ ಒಂದು ನನ್ನ ಅಪ್ಪಾಜಿ ಅಪ್ಪಾಜಿ ಅಂತ ನನ್ನ ಕರೆಯೋರು, ನಾನು ಮಗಳೇ ಮಗಳೇ ಅಂತ ಕರಿತೀವಿ. ಕರೆಕ್ಟಾಗಿ ಸೆಟ್ಲ್ ನೋಡಿದ್ರೆ ಆಕೆನೇ ಬಂದ್ಬಿಟ್ರು. ಸೊ ನನಗೆ ಪಾತ್ರ ಮಾಡೋಕ್ಕೆ ಭಾಳ ಇಷ್ಟ ಆಯಿತು. ಪಿಕ್ಚರ್ಲಿ ಅವಳು ಅಪ್ಪ ಅಪ್ಪ ಅಂತ ನಾನು ಮಗಳೇ ಮಗಳೇ ಅಂದ್ಕೊಂಡೇ ಬಂದೆ. ಈ ಸಿನಿಮಾದ ನನಗೆ ಭಾರಿ ಇಷ್ಟವಾಗಿದೆ ಅಂದರೆ, ತಾಯಿನ ಅಮ್ಮ ಅಂತ ಕರಿತಾನೆ, ಹೆಂಡ್ತಿನೂ ಅಮ್ಮ ಅಂತ ಕರಿತಾನೆ, ಮಗಳನ್ನೂ ಅಮ್ಮ ಅಂತಲೇ ಕರೆಯೋದು ಅವನು. ಇದು ನಮ್ಮ ತಂದೆ ಮನೇಲಿ ಮಾಡ್ತಿದ್ರು. ನನಗೆ ಇವೆಲ್ಲ ನಮ್ಮ ಅಪ್ಪನೇ ಡಿಸ್ಕಷನ್ ಮಾಡಿ ಕಳಿಸಿದ್ರು ಕತೆ ಅಂತಿತ್ತು. ನಮ್ಮ ತಂದೆ ಕೊನೆವರೆಗೂ ನಮ್ಮ ತಾಯಿನೂ ಅಮ್ಮ ಅಂತ ಕರೆಯೋರು, ನನ್ನ ತಂಗಿನ ಅಮ್ಮ ಅಮ್ಮ ಅಂತಲೇ ಕರೆಯೋರು.
ನಮ್ಮ ಅವ್ರನ್ನ ಅವ್ವ ಅಂತ ಕರೆ, ನಮ್ಮ ತಾಯಿನ, ನಮ್ಮ ಅವರಮ್ಮನ್ನ ಅವ್ವ ಅಂತ ಕರೆ. ಸೊ ನನಗೆ ಸಿನಿಮಾದಲ್ಲಿ ಹಿಂಗೆ ಬಂತು. ಸೊ ಇದು ಯಾರು ಮಾಡಿದ್ದು ಕತೆ ಅಂದರೆ ನಮ್ಮ ತಂದೆನೇ ಮಾಡಿದ್ದು ಅಂತ ಅನ್ಕೊಂಡೆ ನಾನು. ಅವರೇ ಕಳಿಸಿದ್ದಾರೆ, ನನ್ನ ಮಗನಿಗೆ ಒಳ್ಳೇದಾಗಲಿ ಅಂತ ಅನ್ಕೊಂಡು ಮಾಡಿದೆ.
ಪ್ರೆಸೆಂಟ್ ಹೇಳಬೇಕು ಅಂದ್ರೆ ರಾಘಣ್ಣ, ಕನ್ನಡ ಇಂಡಸ್ಟ್ರಿ ತುಂಬಾ ಬೆಳೀತಾ ಇದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಕೂಡ ಮಾಡ್ತಾ ಇದೆ. ಒಬ್ಬ ನಿರ್ಮಾಪಕ ಆಗಿ, ಒಬ್ಬ ನಟ ಆಗಿ ಕನ್ನಡ ಚಿತ್ರರಂಗದ ಬೆಳವಣಿಗೆ ಬಗ್ಗೆ ಹೇಳಬೇಕು ಅಂದ್ರೆ ನೀವೇನು ಹೇಳ್ತೀರಾ?
ತುಂಬ ಖುಷಿ ಆಯಿತು. ಒಂದು ಟೈಮಲ್ಲಿ ಒಂದು ಮೂಲೆಯಲ್ಲಿತ್ತು ಅಂದರೆ ನಮ್ಮ ತಂದೆಯವರೆಲ್ಲ ಮಾಡ್ಬೇಕಾದ್ರೆ ನಮ್ಮ ಸಿನಿಮಾನ ಹೊರಗಡೆ ತೊಗೊಂಡೋಗೋರು. ಉದಾಹರಣೆಗೆ ನೀವು ಶಂಕರ್ ಗುರು, ಇವೆಲ್ಲ ಕಸ್ತೂರಿ ನಿವಾಸ, ಬೇರೆ ಭಾಷೆಯವರು ಇಲ್ಲಿಂದ ಕತೆ ತೊಗೊಂಡು ಹೋಗೋರು. ಈಗ ಮತ್ತೆ ಆ ಸನ್ನಿವೇಶ ಬರ್ತಾ ಇದೆ. ಗುಡ್ ಅಂದರೆ ಅದು ಡೈರೆಕ್ಟರ್ಗಳಿಂದ, ಅಂದರೆ ಎಲ್ಲ ಪ್ಯಾರಲಲ್ ಡೈರೆಕ್ಟರ್ಸ್ ಬಂದಿದ್ದಾರೆ ಈಗ. ಈಗಿನ ಡೈರೆಕ್ಟ್ರು ಬೇರೆ ಏನೋ ಮಾಡಬೇಕು ಸಿನಿಮಾನ. So thanks to them. Cinema ಬೆಳೆಯೋಕ್ಕೆ ಬರೀ ಕಲಾವಿದ ಸಾಕಾಗಲ್ಲ, ಒಬ್ಬ ಒಳ್ಳೆ ನಿರ್ದೇಶಕ ಬೇಕು, ಒಂದು ಟೀಮ್ ಬೇಕು.
ಚಿತ್ರರಂಗಕ್ಕೆ ಹೊಸದಾಗಿ ಕಾಲಿಡ್ತಿರುವ ನಿರ್ದೇಶಕರ ಬಗ್ಗೆ ನಿಮಗೆ ಏನನ್ಸುತ್ತೆ?
ಖಂಡಿತ. ಈಗ ನೀವು ಅನಂತ್ನಾಗ್ ಅವ್ರದ್ದು ಹೈಸ್ಕೂಲ್ ಶಾಲೆ ಒಂದು ಸಿನಿಮಾ ಬಂತು, ಕಾಸರಗೋಡು, ಅದು ರಂಗಿತರಂಗ ಇವೆಲ್ಲ ತಗೊಂಡ್ರೆ ಬೇರೆ ಲೆವೆಲ್ಗೆ ಹೋಗ್ತಾ ಇದೆ. ಒಂದು ಮೊಟ್ಟೆ ಕತೆ ಇವೆಲ್ಲ. ಜನ ಅಂದರೆ ಸಿನಿಮಾ ಅಂದರೆ ಒಂದು ಹೀರೋ ಹಿಂಗಿರಬೇಕು, 3 ಸಾಂಗ್ ಬೇಕು ಅನ್ನೋದೆಲ್ಲ ಅಲ್ಲ. ಜನಕ್ಕೆ ಇವಾಗ ಸ್ವಲ್ಪ ಏನೋ ಒಳಗಡೆ ವಿಷಯ ಬೇಕು, ಎಲ್ಲ ವಿಷಯನೂ ನೋಡ್ತಾರೆ. ಇವಾಗ ನಮ್ಮ ಜನಗಳು ತುಂಬ ಕೇಳ್ತಾ ಇದ್ದಾರೆ. ಸೊ ಇದು ಅಭಿಮಾನಿಗಳೇ ನಮ್ಮ ಕಾರಣ. ಅವ್ರಿಗೇನು ಬೇಕು ಅದನ್ನು ಕೊಡ್ತಾ ಹೋದರೆ ಅವ್ರು ನೋಡ್ತಾರೆ.
ರಾಘಣ್ಣ, ನಿಮಗೆ ನನ್ನ ಕೊನೆ ಪ್ರಶ್ನೆ, ಅಮ್ಮನ ಮನೆ ಸಿನಿಮಾನ ಪ್ರೇಕ್ಷಕರು ಯಾಕೆ ನೋಡಬೇಕು? ಸಿನಿಮಾದಲ್ಲಿ ಅಂಥದ್ದೇನಿದೆ?
ನೋಡಿ, ನಿಮ್ಮ ಅಮ್ಮನ ಯಾಕೆ ನೋಡಬೇಕು ಅಂತ ನಾನು ಕೇಳೋಕ್ಕಾಗಲ್ಲ, ಆದರೆ ಅಮ್ಮನ ಮನೆ ಯಾಕೆ ನೋಡಬೇಕು ಅಂತ ನಿಮಗೆ ನಾನು ಕಾರಣ ಕೊಡೋದಕ್ಕಿಂತ ನೀವೇ ಹೋದರೆ ನಿಮಗೆ ಕಾರಣ ಸಿಗುತ್ತೆ. ಉದಾಹರಣೆಗೆ ಎಲ್ರಿಗೂ ಹೆಂಡತಿ, ಮಕ್ಕಳು, ತಾಯಿ ಎಲ್ಲ ಇರ್ತಾರೆ. ಸೊ ನಿಮ್ಮನ್ನು ನೀವು ಅಲ್ಲಿ ನೋಡ್ಕೋಬೋದು. ನೀವು ಮನೆಗೆ ಬಂದಮೇಲೆ, ಏ ರಾಘಣ್ಣ ಮಾಡಿದ ನನ್ನ ಪಾತ್ರ ಅದು, ನಮ್ಮ ಅಮ್ಮನೂ ಹಂಗೇನೆ, ನನ್ನ ಮಗಳು ಹಾಗೆ ಅಂತ ನೀವು ಹೇಳ್ಕೊತೀರ. ನಿಮ್ಮನ್ನು ನೀವು ಗುರುತಿಸ್ಬೋದು. ನೀವು ಹೋಗ್ತಾ ಮನೆಗೆ ನಿಮ್ಮ ಕತೆನ ಎತ್ಕೊಂಡು ಹೋಗ್ಬೋದು. ಇದು ನಿಮ್ಮನ್ನು ನೋಡಿ ನಾವು ಕತೆ ಮಾಡ್ತಿರೋದು, ನಾವು ಎಲ್ಲಿಂದ ತಂದಿಲ್ಲ ಕತೆ. ಇದು ಸಾಮಾನ್ಯ ನಡೀತಿರೋ ಮನೆಯಲ್ಲಿ ನಡೀತಿರೋ ಒಂದು ಕತೆನ ತಗೊಂಡು ಕತೆ ಮಾಡ್ತಾಯಿದ್ದೀವಿ. ನಿಮ್ಗೆ ಇಷ್ಟ ಆಗ್ಬೋದು, ಕಾರಣ ನೀವು ಹುಡುಕೊಳ್ಳಿ. ಆಮೇಲೆ ನಿಮ್ಗೆ ಅಮ್ಮನ ಮನೆ ನೋಡಿದಾಗ ಗೊತ್ತಾಗುತ್ತೆ ಯಾಕೆ ಈ ಸಿನಿಮಾ ನೋಡಬೇಕು, ಯಾಕೆ ಇನ್ನೊಬ್ರಿಗೆ ಬರೋಕ್ಕೆ ಹೇಳಬೇಕು ಅಂತ ನಿಮ್ಗೆ ಗೊತ್ತಾಗುತ್ತೆ. ನಾನು ಪ್ರೀತಿಯಿಂದ ಮಾಡಿದ್ದೀನಿ. ನಾವು 60 ವರ್ಷದಿಂದನೂ ಎಲ್ಲ ಮಾಡಿಬಿಟ್ಟು ಅಭಿಮಾನಿಗಳಿಗೆ ತಗೊಂಡು ಹೋಗಿ ತೋರಿಸ್ತೀವಿ. ನೀವೇನು ಕೊಡ್ತೀರೋ ಅದನ್ನು ಪ್ರಸಾದ ಅಂತ ಸ್ವೀಕರಿಸ್ತೀವಿ. ಈಗಲೂ ನಿಮ್ಮ ಹತ್ರ ಬಂದಿದ್ದೀವಿ, ಆಶೀರ್ವಾದ ಮಾಡಿ ನಮ್ಮನ್ನು ಬೆಳೆಸಿ ಉಳಿಸಿ ಅಷ್ಟೇ ನನಗೆ.